ಊರಿನ ಹೆಸರುಗಳನ್ನು ಹೇಳ್ತೀನಿ, ಎಷ್ಟು ವಿಚಿತ್ರ. ಶಿಕಾರಿಪುರ, ಇಲ್ಲಿ ಕದಂಬ, ಮಯೂರ ಶರ್ಮ ಸುತ್ತಮುತ್ತಲ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಅನೇಕ ಜನ ಸ್ನೇಹಿತರು ಇವತ್ತು ನಾನು ಹೇಳ್ಕೊಂಡಿರ್ತಕ್ಕಂಥ I B ಬಂದಿದ್ರು. ಬಹುಶಃ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನಿರೋ ರೂಮ್ಗೆ ಬಂದು ಮಲಗಿದ ನನ್ನನ್ನು ಎಬ್ಬಿಸಿ ಫೋಟೋ ತೆಗೆಸಿಕೊಂಡವರಲ್ಲಿ ಶಿಕಾರಿಪುರ ನಂಬರ್ ಒನ್. ಇದು ಚಪ್ಪಾಳೆ ಬಡಿಯುವಾಗಿತ್ತು. ಮಲಗಕ್ ಬಿಡ್ ಬಿಡ್ಲಿಲ್ಲ, ಚಹಾ ಕುಡ್ಲಿಕ್ಕೆ ಬಂದದು ಪಕ್ಕದಲ್ಲಿ ನಿಲ್ಲೋದು, ಬಲ್ಲದು ಪಕ್ಕದಲ್ಲಿ. ಡೋರ್ ಹಾಕಿ ಮಲಗಿದ್ವಿ, ಇನ್ನೊಂದು ಕಡೆಯಿಂದ ಡೋರ್ ತೆಗೆದ್ರು, ಚಿಲ್ಕ ಬಿಟ್ಟು ಈ ಕಡೆಯಿಂದ. ಹಾರಿಬಲ್ ಇವತ್ತು ನಾವು ಆಶ್ಚರ್ಯ ಆಯಿತು, ನಾವೇನು ಸಿನಿಮಾ ನಟರಲ್ಲ, ರಾಜಕಾರಣಿಗಳಲ್ಲ, ಏನಪ್ಪ ಇಷ್ಟು ಜನ ಬರ್ತಾರೆ ಅಂತ. ಎಷ್ಟೋ ಜನ ಫೋಟೋ ತೆಗ್ಸ್ಕೊಂಡ್ಮೇಲೆ ಸರ್ ನಿಮ್ಮ ಹೆಸರೇನು ಸರ್ ಅಂತ ಕೇಳಿದ್ರು. <laughs> ಈಗೂ ಉಂಟೆ ಅನ್ಕೊಂಡಿಲ್ಲ. ಇನ್ ಕೆಲವರು ಇವರೆಲ್ಲ ಯಾಕೆ ಎಲ್ಲೋ ಹೆಸರು ಕೇಳಿದ್ರೆ ಹೇಗೆ ಹೆಂಗ್ ಬಂದಿದ್ದೆ ನಾವು, ಇವರೆಲ್ಲ ತೆಗೆಸಿದ್ದಾರಲ್ಲ ಸರ್, ನಾನು ಇಲ್ಲೇ ನಿಂತಿದ್ದೆ, ಏನ್ ಜನ ಈ ಪಾರ್ಟಿ ಒಳಗಡೆ ಹೋಗ್ತಾರೆ ಅಂತ ನಾನು ಬಂದೆ, ನನಗೊಂದು ಫೋಟೋ ಕೊಡಿ ಸರ್ ಅಂತ. ಧನ್ಯೋಸ್ಮಿ ಅನ್ಕೊಂಡು ಅದು ಒಂದು ಹಾಸ್ಯಕ್ಕೆ ವಸ್ತು ಆಗುತ್ತೆ. ಶಿಕಾರಿಪುರ.